ಹಾಯ್ ಸ್ನೇಹಿತರೆ, ಇಂದಿನ ಮಾರುಕಟ್ಟೆ ಬೆಲೆ ನೋಡೋಣ. ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ಡೇಟು ಹದಿಮೂರು ಆರನೇ ತಿಂಗಳು ಜೂನು ಎರಡು ಸಾವಿರದ ಇಪ್ಪತ್ತೈದು. ಈರುಳ್ಳಿ ಮಾರುಕಟ್ಟೆ ಬೆಲೆ ನೋಡೋಣ. ಕರ್ನಾಟಕ, ಮಹಾರಾಷ್ಟ್ರ, ಯಶವಂತಪುರ್ ಮಾರುಕಟ್ಟೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ಇಂದಿನ ಈರುಳ್ಳಿ ಮಾರುಕಟ್ಟೆ ಬೆಲೆ ನೋಡೋದಾದರೆ ಎಲ್ಲರೂ ಇಡುವೆ ಪೂರ್ತಿ ನೋಡಿ. ನೋಡೋದಾದರೆ ಐವತ್ತು ಕೆ ಜಿಗೆ ಆರುನೂರ ಹತ್ತು ರೂಪಾಯಿ ಐವತ್ತು ಕೆ ಜಿ ಈ ರೀತಿ ಇದ್ದಿದ್ದು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎಂಟುನೂರ ಮೂವತ್ತು ರೂಪಾಯಿಗೆ ಐವತ್ತು ಕೆ ಜಿ, ಅಂದರೆ ಸಾವಿರದ ಆರುನೂರ ಅರವತ್ತು ರೂಪಾಯಿ ಒಂದು ಕ್ವಿಂಟಲ್ ಲೆಕ್ಕ. ಮತ್ತು ಇನ್ನೊಂದು ನೋಡೋದಾದರೆ ಎಂಟುನೂರ ಐವತ್ತು ರೂಪಾಯಿ ಈ ರೀತಿ ಇದ್ದಿದ್ದು. ಇದನ್ನು ಆಯ್ತಲ್ಲ ಡ್ರೈ ಚೆನ್ನಾಗಿ ಈರುಳ್ಳಿ ಎಂಟುನೂರ ಐವತ್ತು ರೂಪಾಯಿ ಇದ್ದಿದ್ದು ಸಾವಿರದ ಏಳ್ನೂರು ರೂಪಾಯಿ ಒಂದು ಕ್ವಿಂಟಲ್ ಆಗ್ತದೆ. ಅದೇ ರೀತಿ ಇನ್ನೊಂದು ನೋಡೋದಾದರೆ ಒಂದು ಸಾವಿರದ ಐವತ್ತು ರೂಪಾಯಿಗೆ ಐವತ್ತು ಕೆ ಜಿ, ಎರಡು ಸಾವಿರದ ನೂರು ರೂಪಾಯಿಗೆ ಒಂದು ಕ್ವಿಂಟಲು ಈ ರೀತಿ ಇದ್ದಿದ್ದು. ಇದೇನು ಗುಡ್ಡೆ ಆಯ್ತಲ್ಲ, ಇದೇ ಥರ ತಾವು ನೋಡ್ತಾ ಇರುವ ಈರುಳ್ಳಿಯನ್ನು ಈ ರೇಟ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂಬೈನೂರ ಅರವತ್ತು ರೂಪಾಯಿಗೆ ಐವತ್ತು ಕೆ ಜಿ, ಸಾವಿರದ ಒಂಬೈನೂರು ಆಗ್ತದೆ. ಈ ರೀತಿ ಇದೆ. ಈ ರೀತಿ ಇದು ಚೆನ್ನಾಗಿದ್ದು ನೋಡೋದಾದರೆ ಒಂದು ಸಾವಿರದ ಇನ್ನೂರು ರೂಪಾಯಿಗೆ ಐವತ್ತು ಕೆ ಜಿ ಮತ್ತು ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಇಂದಿನ ಟಾಪ್ ರೇಟ್ ಇದೆ. ಈ ರೀತಿ ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರ ರೂಪಾಯಿ ಇದೆ ಇದರಲ್ಲಿ ಸ್ವಲ್ಪ ಮೀಡಿಯಮ್ದಲ್ಲಿ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಐದುನೂರ ಇಪ್ಪತ್ತು ರೂಪಾಯಿ, ಐದುನೂರ ಇಪ್ಪತ್ತಂದರೆ ಸಾವಿರದ ನಲ್ವತ್ತು ರೂಪಾಯಿ ಒಂದು ಕ್ವಿಂಟಲು. ಈ ರೀತಿ ಚಿಕ್ಕದು ಸಣ್ಣದಿದ್ದಿದ್ದು. ಇಂದಿನ ಈರುಳ್ಳಿ ಮಾರುಕಟ್ಟೆ ಬೆಲೆ ನೋಡೋದಾದರೆ ಟಾಪ್ ರೇಟು ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಇದೆ. ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು ಯಶವಂತಪುರ ಮಾರುಕಟ್ಟೆ ಬೆಲೆ ಇಂದಿನ onion rate. ಮತ್ತು ಇನ್ನೊಂದು ನೋಡೋದಾದರೆ ರಾಯಚೂರದಲ್ಲಿ ನೋಡೋಣ ಬನ್ನಿ. ನಾನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಅಂದರೆ ಚಿಕ್ಕದು, ಭಾಳಷ್ಟು ಚಿಕ್ಕದು. ಮತ್ತು ಇನ್ನೊಂದು ನೋಡೋದಾದರೆ ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ನೂರು ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ ಸಾವಿರದ ಇಪ್ಪತ್ತು ರೂಪಾಯಿ, ಸಾವಿರದ ನಾನ್ನೂರ ಎಂಬತ್ತು, ಸಾವಿರದ ಇನ್ನೂರು ರೂಪಾಯಿ, ಎಂಟುನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಲು ಈ ರೀತಿ ಇದೆ.
ಬಿಜಾಪುರದಲ್ಲಿ ನೋಡೋದಾದರೆ ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ ಸಾವಿರದ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರು ರೂಪಾಯಿ ಒಂದು ಕ್ವಿಂಟಲು, ಸಾವಿರದ ನಾನ್ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಒಂಬೈನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಎಂಟುನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು ಈ ರೀತಿ ಇದೆ ಮಧ್ಯಮ. ಬೆಳಗಾವಿಯಲ್ಲಿ ನೋಡೋದಾದರೆ ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರ ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ ಸಾವಿರದ ಇಪ್ಪತ್ತು, ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ, ಸಾವಿರದ ಆರುನೂರು, ಎಂಟುನೂರ ಮೂವತ್ತು, ಎಂಟುನೂರ ತೊಂಬತ್ತು ಈ ರೀತಿ ಇದೆ ಇಂದಿನ ಟೆಂಡರ್ ಮಾರ್ಕೆಟ್ ಬೆಲೆ. ಕಲಬುರಗಿಯಲ್ಲಿ ನೋಡೋದಾದರೆ ಇಂದಿನ ಮಾರುಕಟ್ಟೆ ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಇದೆ. ಈ ರೀತಿ ದಪ್ಪ ಡ್ರೈ. ಇನ್ನೊಂದು ಈ ರೀತಿ ನೋಡೋದಾದರೆ ಸಾವಿರದ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಮಧ್ಯಮ ಬೆಲೆ ಇನ್ನೊಂದು ನೋಡೋದಾದರೆ ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ, ಐದುನೂರ ಅರವತ್ತು ರೂಪಾಯಿ ಈ ರೀತಿ ಇದ್ದಿದ್ದು ಕ್ವಿಂಟಲ್ ಲೆಕ್ಕ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಸಾವಿರದ ಇನ್ನೂರು ರೂಪಾಯಿ ಇದೆ. ಬೀದರ್ದಲ್ಲಿ ನೋಡೋಣ ಬನ್ನಿ. ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿ ಇದೆ. ಮಧ್ಯಮ ಬೆಲೆ ನೋಡೋದಾದರೆ ಒಂಬೈನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಎಂಟುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಎಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಆರುನೂರು ರೂಪಾಯಿ ತನಕ ಇದೆ. ಮೈಸೂರಲ್ಲಿ ನೋಡೋಣ ಬನ್ನಿ. ಟಾಪ್ ರೇಟ್ ನೋಡೋದಾದರೆ ಎರಡು ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಗರಿಷ್ಠ ಐದುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು ಸಣ್ಣ ಚಿಪ್ಪೆ ಈರುಳ್ಳಿ. ಮಧ್ಯಮ ನೋಡೋದಾದರೆ ಎಂಟುನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂದು ಸಾವಿರದ ಮೂ ಮುನ್ನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಒಂದು ಸಾವಿರದ ಆರುನೂರು ರೂಪಾಯಿ ತನಕ ಇದೆ ಮಧ್ಯಮ. ಬಾಗಲಕೋಟದಲ್ಲಿ ನೋಡೋದಾದರೆ ಬಾಗಲಕೋಟದಲ್ಲಿ ಇನ್ನೂ ಸ್ವಲ್ಪ ರೇಟ ಜಾಸ್ತಿನೇ ಐತಿ. ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ನಾನ್ನೂರು ರೂಪಾಯಿ. ಮಧ್ಯಮ ನೋಡೋದಾದರೆ ಸಾವಿರ ರೂಪಾಯಿ, ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ಮತ್ತು ಒಂಬೈನೂರ ಎಪ್ಪತ್ತು ರೂಪಾಯಿ ಈ ರೀತಿ ಇದೆ. ಯಾದಗಿರಿಯಲ್ಲಿ ನೋಡೋಣ ಬನ್ನಿ. ಯಾದಗಿರಿಯಲ್ಲಿ ನೋಡೋದಾದರೆ ಆರುನೂರ ಐವತ್ತು ರೂಪಾಯಿಗೆ ಒಂದು ಕುಂಟಲು. ಮತ್ತು ಇನ್ನೊಂದು ಚಿಪ್ಪೆ ಸಣ್ಣದು ನೋಡೋದಾದರೆ ಐದುನೂರ ಎಪ್ಪತ್ತು ರೂಪಾಯಿಗೆ ಒಂದು ಕುಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಒಂಬೈನೂರು ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ ಎಂಟುನೂರ ಇಪ್ಪತ್ತು, ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ, ಸಾವಿರದ ಆರುನೂರ ಮೂವತ್ತು ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ, ಒಂಬೈನೂರ ಎಪ್ಪತ್ತು ರೂಪಾಯಿ ಈ ರೀತಿ ಗ ಮಧ್ಯಮ ಬೆಲೆ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಮತ್ತು ಪುಣಾ ಮಾರ್ಕೆಟಲ್ಲಿ ನೋಡೋದಾದರೆ ಸಾವಿರದ ಐವತ್ತು ರೂಪಾಯಿಗೆ ಒಂದು ಕುಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ಎಂಟುನೂರು ರೂಪಾಯಿ ತನಕ ಇಂದಿನ ರೇಟ್ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಆರುನೂರು ರೂಪಾಯಿ, ಎರಡು ಸಾವಿರದ ನೂರು ರೂಪಾಯಿ, ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ, ಸಾವಿರದ ಐವತ್ತು ರೂಪಾಯಿ, ಸಾವಿರದ ನೂರ ಎಪ್ಪತ್ತು ರೂಪಾಯಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎಂಟುನೂರ ಮೂವತ್ತು ರೂಪಾಯಿ. ಚಿಕ್ಕದು ಸಣ್ಣ ಇಲ್ಲೇನು ನಮ್ಮ ಬೀದರ್ದಲ್ಲಿ ಈ ರೀತಿ ಏನು ಮಾರಿದೆಯಲ್ಲ ಐದುನೂರ ಎಪ್ಪತ್ತು, ಐದುನೂರ ಇಪ್ಪತ್ತು, ಅದನ್ನೇ ಎಂಟುನೂರ ಚಿಲ್ಲರೆ ಮಾರಿದೆ ಪುಣಾ ಮಾರ್ಕೆಟದಲ್ಲಿ. ಸಾಂಗ್ಲಿಯಲ್ಲಿ ನೋಡೋದಾದರೆ ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕುಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಮೂರು ಸಾವಿರ ರೂಪಾಯಿ. ಮಧ್ಯಮ ನೋಡೋದಾದರೆ ಸಾವಿರದ ಎಪ್ಪತ್ತು, ಒಂಬೈನೂರ ಮೂವತ್ತು. ಮತ್ತು ಇನ್ನೊಂದು ಕ್ವಾಲಿಟಿ ಸಾವಿರದ ಎಂಟುನೂರು ರೂಪಾಯಿ, ಎರಡು ಸಾವಿರದ ಮೂವತ್ತು, ಎರಡು ಸಾವಿರದ ಆರುನೂರು ರೂಪಾಯಿ ಈ ರೀತಿ ಇದೆ. ಸೊಲಾಪುರ ಮಾರ್ಕೆಟ್ ನೋಡೋಣ ಬನ್ನಿ. ಸೊಲಾಪುರದಲ್ಲಿ ನೋಡೋದಾದರೆ ಒಳ್ಳೆ ಚೆನ್ನಾಗಿ ದಪ್ಪ ಡ್ರೈನೇ ಈರುಳ್ಳಿ ನೋಡೋದಾದರೆ ಒಂಬೈನೂರ ಮೂವತ್ತು ರೂಪಾಯಿಗೆ ಒಂದು ಕುಂಟಲು, ಎರಡು ಸಾವಿರದ ಎಂಟುನೂರು ರೂಪಾಯಿ ಇದೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಎರಡು ಸಾವಿರದ ಆರುನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ, ಸಾವಿರದ ಮೂವತ್ತು ರೂಪಾಯಿ, ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ಈ ರೀತಿ ಇದೆ ಸೊಲಾಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಇಂದಿನ ಮಾರುಕಟ್ಟೆ. ಮತ್ತು ಇನ್ನೊಂದು ವಿಶೇಷತೆ ಏನಂದರೆ ಈ ನಮ್ಮ ಈರುಳ್ಳಿ ಟೆಂಡರ್ದಲ್ಲಿ ಭಾಳಷ್ಟು ರೇಟು ಚೆನ್ನಾಗಿ ಆಗಿದೆ ಈ ವಾರ ಎಲ್ಲ. ಯಾರೆಲ್ಲ ಈ ವಿಡಿಯೋ ನೋಡಿದ್ದಕ್ಕೆ ಇಷ್ಟಪಟ್ಟಿದ್ದಕ್ಕೆ ಎಲ್ಲರಿಗೆ ಶೇರ್ ಮಾಡಿ. Thank you.